ಸತ್ತ ವ್ಯಕ್ತಿ ಕನಸಿನಲ್ಲಿ ಕಾಣುವುದು ಒಂದು ವಿಶೇಷ ಅನುಭವ. ಹಲವರು ಇಂತಹ ಕನಸು ಕಂಡ ಮೇಲೆ ಭಯಪಡುವುದು, ಕೆಲವರು ಅದನ್ನು ದೇವರ ಸೂಚನೆ ಎನ್ನುತ್ತಾರೆ, ಇನ್ನು ಕೆಲವರಿಗೆ ಅದು ನೆನಪಿನ ರೂಪದಲ್ಲಿ ಬರುತ್ತದೆ ಎನ್ನುತ್ತಾರೆ. ಹೀಗಾಗಿ ಈ ಕನಸಿಗೆ ನಾನಾ ರೀತಿಯ ಅರ್ಥಗಳನ್ನು ಜನರು ನೀಡುತ್ತಾರೆ. ಹಾಗಾದರೆ ಅದನ್ನು ನೋಡೋಣ ಬನ್ನಿ. ನಿಮಗೂ ಕೂಡ ಇಂಥ ಕನಸುಗಳು ಬಿದ್ದಿದ್ರೆ ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ, ನಿಮಗೆ ಇಷ್ಟವೆನಿಸಿದ್ರೆ ಲೈಕ್ ಮಾಡಿ. ಇಲ್ಲಿ ಕೇಳೋಕೆ ಬಂದಿದ್ದಾನೆ ಎಂಬ ಸಂಕೇತ. ಒಬ್ಬ ವ್ಯಕ್ತಿ ಸತ್ತ ಮೇಲೆ ಅವನು ಕನಸಿನಲ್ಲಿ ಬರುವುದೆಂದರೆ ಅವನು ಇನ್ನೂ ನಮ್ಮ ಜೀವನದಲ್ಲಿ ಒಂದು ಭಾಗವಾಗಿ ಉಳಿದಿದ್ದಾನೆ ಅಂತ ಅರ್ಥ ಮಾಡಿಕೊಳ್ಳಬಹುದು. ಅದು ನಮ್ಮ ಮನಸ್ಸಿನಲ್ಲಿ ಅವನಿಗೆ ಇರುವ ಭಾವನೆ, ಕಾಳಜಿ ಅಥವಾ ಅಪೂರ್ಣವಾದ ಮಾತುಗಳು ಕಾರಣವಾಗಿರಬಹುದು. ಏನಾದರೂ ಅಪೂರ್ಣ ಉಳಿದಿದೆಯಾ? ಹೌದು, ಸತ್ತವನು ಕನಸಿನಲ್ಲಿ ಏನಾದರೂ ಹೇಳ್ತಿದ್ರೆ, ಇಲ್ಲ ಏನಾದರೂ ಕಾರ್ಯಕ್ಕೆ ಸೂಚನೆ ಕೊಡ್ತಿದ್ದರೆ ಅದನ್ನು ಗಂಭೀರವಾಗಿ ಪರಿಗಣಿಸಬಹುದು. ಕೆಲವೊಮ್ಮೆ ಅವರು ನಮ್ಮ ಜೀವನದಲ್ಲಿ ಬದಲಾಗಬೇಕಾದ ವಿಷಯಕ್ಕೆ ಜಾಗೃತಿ ಕೊಡಬಹುದು. ಉದಾಹರಣೆಗೆ, ಆಸ್ತಿಯ ವಿಷಯ ನೋಡ್ಕೋ, ಓದ್ಕೋ, ಮದುವೆ ಮಾಡ್ಕೋ, ಮನೆಗೆಲಸ ಮುಗಿಸುಕೋ ಇತ್ಯಾದಿ ಮಾತುಗಳಾಗಿರಬಹುದು. ಇನ್ನು ತೊಂದರೆ ಅಥವಾ ತೃಪ್ತಿಯ ಸೂಚನೆ. ಸತ್ತ ವ್ಯಕ್ತಿ ಹಿಗ್ಗಿ ನಕ್ಕು ಮಾತನಾಡ್ತಿದ್ರೆ ಅಂದರೆ ಅವನ ಆತ್ಮಕ್ಕೆ ಶಾಂತಿ ಸಿಕ್ಕಿದಂತೆ. ಆದರೆ ಅವನು ದುಗುಡದಿಂದ, ಕೋಪದಿಂದ ಇರ್ತಿದ್ದರೆ ಅಂದರೆ ಏನಾದರೂ ಕಾರಣಕ್ಕಾಗಿ ಅವನು ಅಸಂತೃಪ್ತನಾಗಿರಬಹುದು ಅನ್ನೋ ನಂಬಿಕೆ ಜನರಲ್ಲಿ ಇದೆ. ಇದಕ್ಕೆ ಭಯಪಡುವ ಅವಶ್ಯಕತೆ ಇಲ್ಲ. ಆದರೆ ಶಾಂತಿಯ ಪೂಜಾ ಪಠಣ ಮಾಡೋದು ಒಳ್ಳೆಯದು. ಮನಸ್ಸಿನ ಆಟವೂ ಆಗಿರಬಹುದು. ಹೌದು, ಈ ಕನಸು ಕೆಲವೊಮ್ಮೆ ನಿಜಕ್ಕೂ ಆತ್ಮ ಸಂವಹನವಲ್ಲ. ಬದಲಿಗೆ ನಾವು ಅವರ ಬಗ್ಗೆ ಹೆಚ್ಚು ಯೋಚಿಸ್ತಾ ಇದ್ದರೆ, ಅವರ ನೆನಪು ಮನಸ್ಸಿನಲ್ಲಿ ಬಲವಾಗಿ ಉಳಿದಿದ್ರೆ ಅಂಥ ಕನಸು ಬರಬಹುದು. ಹೆಚ್ಚಾಗಿ ಇಂಥ ಕನಸುಗಳಲ್ಲಿ ಭಯಪಡದೆ ಅದು ನಮ್ಮ ಮನಸ್ಸಿನ ಒತ್ತಡ, ನೆನಪು ಅಥವಾ ಆತ್ಮೀಯತೆ ಎಂಬ ದೃಷ್ಟಿಯಿಂದ ನೋಡಬಹುದು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡೋದು ಒಳ್ಳೆಯದು. ಬೇಕಾದರೆ ಮನೆಯಲ್ಲೊಂದು ಸಣ್ಣ ಹವನ ಅಥವಾ ದೀಪ ಹಚ್ಚಿ ಹೂವಿಟ್ಟು ಶ್ರದ್ಧಾ ಸಲ್ಲಿಸೋದು ಸಹ ಧರ್ಮದ ಪ್ರಕಾರ ಉತ್ತಮ. ಮಾಹಿತಿ ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.